ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಮ್ಮ ಶಾಲಾ ಮುಖ್ಯ ಶಿಕ್ಷಕರಿಗೂ ಹಾಗೂ ನಮ್ಮ ಊರಿನ ಹಿರಿಯರಿಗೂ, ನಮ್ಮ ಊರಿನ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಎಲ್ಲ ನಮ್ಮ ಬರ್ಮಾ ಡಾಕ್ಟ್ರ್ ಫ್ಯಾಮಿಲಿ ಹಾಗೂ ನಮ್ಮ ಸ್ಪರ್ಶ ಫ್ಯಾಮಿಲಿ ಎಲ್ಲರಿಗೂ ಒಂದ್ಸತ ಎರಡು ಮಾತು ಹೇಳ್ತೀನಿ. ಏನಂದರೆ, ನಾನು ಇದೇ ಸ್ಕೂಲಲ್ಲಿ ಓದಿರೋಳು. ತುಂಬ ಕಷ್ಟಪಟ್ಟು ನಾನು ಬೆಳೆದಿರೋದು. ಎಲ್ಲರಿಗೂ ಗೊತ್ತಿದೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ, ಇದೇ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲೇ ಓದಿದ್ದೀನಿ ಅಂತ. ಅದಲ್ಲದೆ ನಾನೊಂದು ಚೇಂಜ್ ಆಗೋಕ್ಕೆ ನಮ್ಮ ಬರ್ಮಾ ಡಾಕ್ಟ್ರ್ ಫ್ಯಾಮಿಲಿ ಅವರೇ ಕಾರಣ. ನಾನು ಅವ್ರ ಮನೆಗೆ ಹೋದ್ಮೇಲೆ, ನಾನು ಓದಿದ್ದು PUC. PUC ಆದಮೇಲೆ ಮದುವೆ ಮಾಡಿಬಿಟ್ರು. ಅವ್ರ ಮನೆಗೆ ಹೋದ್ಮೇಲೆ ನಾನು ಡಿಗ್ರಿ ಮಾಡಿಸಿದ್ರು. ಅಮ್ಮ ಅಪ್ಪ ತಿಥಿ ನಂದು ಡಿಗ್ರಿ ಎಕ್ಸಾಮ್ ದಿವಸ. ನಾನು ಹೇಳ್ದೆ, ಇವಾಗ ಎಕ್ಸಾಮ್ ನಾನು ಬರೆಯೋದಿಲ್ಲ, ನಾನು ನೆಕ್ಸ್ಟ್ ಬರ್ಕೊತೀನಿ ಅಂತ. ಅಮ್ಮ ಹೇಳಿದ್ರು, ಇಲ್ಲ, ನೀನು ಎಕ್ಸಾಮ್ ಬರೀಲೇಬೇಕು, ನೀನು ಹೋಗು ಎಕ್ಸಾಮ್ಗೆ, ರೂಮಲ್ಲಿ ಓದ್ಕೊ ಅಂತ. ನಾನು ತಿಥಿ ಕಾರ್ಯ ಕೆಲಸಗಳು ನಡೀತಾ ಇದ್ರೇನು ನನ್ನ ರೂಮಲ್ಲಿ ಹಾಕಿದ್ರು, ಹೋಗಿ ಓದ್ಕೊ ಅಂತ. ಎಕ್ಸಾಮ್ ಕಳ್ಸಿದ್ರು. ನಾನು ಎಕ್ಸಾಮ್ ಮುಗಿಸ್ಕೊಂಡು ಬಂದು ತಿಥಿ ಕಾರ್ಯ ನೋಡಿದೆ. ಅಷ್ಟು ಬೆಲೆ ಕೊಡ್ತಾರೆ ಅವ್ರ ಎಜುಕೇಶನ್ಗೆ. ಇವತ್ತು ನಮ್ಮ ಮನೇಲಿ ಮಕ್ಳು ಓದ್ತಾ ಇದ್ದಾರೆ. ದೀಪಕ್ ಅವ್ರು ಹೇಳಿರೋದು ನನ್ಗೊಂದೇ, ಯಾರು ನಿನ್ ಮನೆ ತನಕ ಬಂದ್ರೇನು, ವಿದ್ಯೆಗೋಸ್ಕರ ಯಾರು ನಮ್ಮ ಮನೆ ತನಕ ಬಂದ್ರು ಯಾರನ್ನೂ ಕಳಿಸ್ಬೇಡ, ಓದ್ಸು ಅಂತ. ನಾನು ನಮ್ಮ ಮನೆಯಲ್ಲಿ ಇಟ್ಕೊಂಡು, ಅಮ್ಮಗೂ ಗೊತ್ತು, ಅಕ್ಕಗೂ ಗೊತ್ತು, 6 ಜನ ಮಕ್ಕಳು ಓದಿಸಿದೀವಿ. ಎಲ್ಲಾರು ಎಲ್ಲೋ ಇದ್ಬಿಟ್ಟು ದುಡ್ಡು ಕೊಡೋದು, ಒಂದ್ ದಿವಸ ಸಹಾಯ ಮಾಡೋದ್ ಬೇರೆ, ಮನೆಯಲ್ಲಿ ಇಟ್ಕೊಂಡು ಅವ್ರ ಮಕ್ಕಳ ತರ ಜೋಪಾನ ಮಾಡಿ ಬೆಳೆಸೋದ್ ಬೇರೆ. ಇವತ್ತು ಹಂಗೆ ಮಾಡ್ತಾ ಇದೀನಿ. ಇವಾಗ ಅವಳು ನನ್ನ ಜೊತೆ ನನ್ನ ಮಗಳ ತರನೇ ಅವಳು ಓದ್ತಿದ್ದಾಳೆ ನನ್ನ ಹತ್ರ. ಅಕ್ಕನೂ ಹೇಳ್ತಾರೆ, ಅವಳು ಎಷ್ಟು ಓದ್ತಾಳೆ ಓದ್ಲಿ, ಎಲ್ಲಾದ್ರೂ ಮದುವೆ ಗಿದ್ವೆ ಮಾಡ್ಬಿಟ್ಟಿಯ, ಅವ್ರ ಪೇರೆಂಟ್ಸ್ಗೆ ಯಾರಿಗೂ ಸಪೋರ್ಟ್ ಕೊಡಬೇಡ, ನಮ್ಮ ಮನೆಗೆ ಬಂದಿರೋಳು ಓದ್ಬೇಕು ಅಂತ. ಇವತ್ತು ನನ್ನ ಮನೆಯಲ್ಲಿ ಇನ್ನೂ 3 ಜನ ಮಕ್ಳಿದ್ದಾರೆ. ಅದು ಪ್ರೋತ್ಸಾಹ ಅಂದ್ರೆ ಆ ರೀತಿ. ಇವತ್ತು ಈ ಸ್ಕೂಲ್ ಮಾಡಿದೀವಿ. ಅಕ್ಕಗೆ ಅಮ್ಮಗೆ ಇಷ್ಟು ಮಾಡಿರೋದು ಕೂಡ ನಿಜ ಹೇಳ್ತೀನಿ ಗೊತ್ತಿಲ್ಲ. ಅಕ್ಕ ಹಿಂಗ್ ಸ್ಕೂಲ್ ಆಗಿದೆ ಅಂತ ಫೋಟೋ ಕಳಿಸ್ಬಿಟ್ಟು ಪೂಜೆಗೆ ಬರ್ಬೇಕು ಅಂದೆ. ಒಂದು ಮಾತು ಕೇಳಲಿಲ್ಲ, ಏನ್ ಮಾಡ್ದೆ ಹೆಂಗ್ ಮಾಡ್ದೆ ಅಂತ ಕೇಳಲಿಲ್ಲ. ಸರಿಮ್ಮ ಬರ್ತೀವಿ ಅಂದ್ರು. ನನ್ ಸ್ಟ್ರೆಂತೆ ಅವರು. ನಾನು ಇವತ್ತು ಎಲ್ಲಿಗೆ ಹೋಗ್ಬೇಕು ಎಲ್ಲಿ ಮುಟ್ಟಬೇಕು ಅಂದ್ರೇನೆ ನನಗೆ ಅವರೇ ಕಾರಣ. ಇವತ್ತು ದೀಪಕ್ ಅವ್ರು ಇಲ್ಲದೆ ಇರ್ಬೋದು, ಅಕ್ಕ ನನ್ಗೆ ಅವರು ತೀರ್ಕೊಂಡ್ಮೇಲೆ ಒಂದು ಮಾತು ಹೇಳಿದ್ರು, ನಮ್ಮ ಅಣ್ಣ ಇಲ್ಲ ಅಂತ ಬೇಜಾರ್ ಮಾಡ್ಕೋಬೇಡ, ನಾವೆಲ್ಲ ಇದೀವಿ, ನೀನ್ ಏನ್ ಮಾಡಿದ್ರು ನಿನ್ನಿಂದ ನಾವ್ ಇರ್ತೀವಿ ಅಂತ. ವಿಕ್ಕಿ ಅಣ್ಣ ಆಗ್ಲಿ, ಆರ್ತಿ ಅಕ್ಕ ಆಗ್ಲಿ, ನನಗೆಲ್ಲರೂ ಹೇಳಿದಾರೆ. ಇವತ್ತು ಅದೇ ರೀತಿ ನಂಗೆ ಸಪೋರ್ಟಿವ್ ಆಗಿದ್ದಾರೆ. ನಾನು ಯಾವತ್ತು ನಾನು ಬೆಳೆಯಕ್ ಕಾರಣ ಅವರು. ಇವತ್ತು ಅವ್ರ ರೀತಿ ನಾನಾಗಿದ್ದೀನಿ ಅಂದ್ರೆ ನಾನು ಯಾವತ್ತೂ ಮರೆಯೋದಿಲ್ಲ. ಇನ್ನೊಂದು ಹೇಳ್ತೀನಿ, ನಾನಿರೋ ತನಕ ದೀಪಕ್ ಅವ್ರು ನನಗೆ ಏನ್ ಹೇಳಿದ್ದಾರೆ, ಹೆಂಗ್ ಬದುಕ್ಬೇಕು ಅಂತ ಒಂದು ಚೌಕಟ್ಟು ಹಾಕೊಟ್ಟಿದ್ದಾರೆ, ಆ ರೀತಿನೇ ನಾನು ಬದುಕ್ತೀನಿ. ಅದೇ ರೀತಿ ನನ್ನ ಕೈಯಲ್ಲಾಗಿ ಸೋಷಿಯಲ್ ವರ್ಕ್ ನಾವು ಮಾಡೇ ಮಾಡ್ತೀವಿ. ಎಲ್ಲಿ ಏನ್ ಮಾಡಿದ್ರು ಅವ್ರ ಹೆಸರೇ ಮಾಡಿಸ್ತೀನಿ. ಅವ್ರ ಹೆಸರು ಹಾಕಕ್ಕೂ ಅದೇ ಕಾರಣ.
ಇವತ್ತು ಅವರಿಲ್ಲ ಅಂತ ನಾನು ಅವ್ರ ಹೆಸರಲ್ಲ, ಅವ್ರು ಏನ್ ಹಾಕೊಟ್ಟಿದ್ದಾರೆ, ಅವ್ರ ಹೆಸರು, ಅವ್ರ ಫೋಟೋ ಹಾಕಿರೋದಕ್ಕೆ ಏನಕ್ಕಂದ್ರೆ, ಇದೇ ರೀತಿ ಇನ್ನೊಬ್ರು ನೋಡಿ ಮಾದರಿ ಆಗ್ಬೇಕು, ಇನ್ನೊಬ್ರು ಕಲಿತು 10 ಜನಕ್ಕೆ ಸಹಾಯ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರ ಫೋಟೋ ಹಾಕ್ಸಿದ್ದು. ಅವ್ರಿಗೆಲ್ಲ ಅವ್ರ ಹೆಸರು ಹಾಕಿಸ್ಕೊಳ್ಳೋದು ಇಷ್ಟ ಇಲ್ಲ. ಯಾವಾಗ್ಲೂ ಹೇಳ್ತಿದ್ರು, ನನ್ನ ಹೆಸರು ಹಾಕ್ಸ್ಬೇಡ, ನಿನ್ನ ಹೆಸರು ಹಾಕ್ಸ್ಕೋಬೇಕಾದ್ರೆ ಅಂತ. ನಾನು ಅವ್ರ ಹೆಸರೇ ಹಾಕ್ಸ್ತೀನಿ. ಅವರಿಂದ ನಾನು ಇವತ್ತು ನಾನೊಂದು ಲೆವೆಲಲ್ಲಿ ಇದ್ದೀನಿ ಅಂದ್ರೆ ಅವರೇ ನನಗೆ ಕಾರಣ. ಆಮೇಲೆ ನಮ್ಮ ಓಲ್ಡ್ ಸ್ಟೂಡೆಂಟ್ಸು ಎಲ್ಲ ಮಕ್ಕಳು ನೋಡಿ ಇಲ್ಲಿ ಓದಿರೋರೆ. ಇವತ್ತು ಅವರು ಇಂಜಿನಿಯರಿಂಗ್ ಮಾಡಿಕೊಂಡು, ಡಿಗ್ರಿಗಳು ಮಾಡಿಕೊಂಡು ಒಳ್ಳೆ ಜಾಬ್ಗಳಲ್ಲಿದ್ದಾರೆ. ಒಂದೇ ಒಂದು ದೇವರಾಣೆ, ಅವ್ರಿಗೂ ಯಾರಿಗೂ ನಾನು ಕಾಲ್ ಮಾಡಿಲ್ಲ, ಒಬ್ಬರಿಗೆ ಕಾಲ್ ಮಾಡಿದ್ ನಮ್ಮ ಕೃಷ್ಣಗೆ. ಎಲ್ಲರೂ ಗ್ರೂಪ್ ಮಾಡಿಕೊಂಡು ಎಲ್ಲಾರು ನಾವಿದೀವಿ ನಿನ್ ಜೊತೆ, ನೀನ್ ಮಾಡು ಅಂತ ನಿನ್ನೆಯಿಂದ ಎಲ್ಲ ಅವರೇ ಮಾಡಿದ್ದು ಮಕ್ಕಳು. ನಾವು ಊಟಗಳು ಎಲ್ಲ ನಾವು ಅರೇಂಜ್ ಮಾಡ್ತೀವಿ ಅಂತ ಮಕ್ಕಳು ಫೋನ್ಗಳಲ್ಲೇ ಮಾಡ್ಕೊಂಡ್ರು. ನಮ್ಮ ಗೋಪಿ ಅಣ್ಣ ಹೇಳಿದ್ರು, ನಮ್ಮ ಮಕ್ಳು ತುಂಬಾ ಚೆನ್ನಾಗಿದಾರಮ್ಮ ಹುಡುಗರು ಅಂತ. ನಿಜವಾಗ್ಲೂ ಹೇಳ್ತೀನಿ, ನನ್ನ ಕಳಕಳಿ ಮನವಿ, ನಮ್ಮ ಗ್ರಾಮಸ್ಥರು ಕೇಳ್ಕೊಳ್ಳೋದೇನಂದ್ರೆ, 1ನೇ ಕ್ಲಾಸಿಂದ 5ನೇ ಕ್ಲಾಸ್ ತನಕ ಅಷ್ಟೇ ನಮ್ಮೂರಲ್ಲಿ ಇರೋದು. ದಯವಿಟ್ಟು ಅವರಿಲ್ಲಿ ಮಕ್ಕಳನ್ನ ಸೇರಿಸಿ ಒಳ್ಳೆ ರೀತಿ ಎಜುಕೇಶನ್ನು, ಇಂಗ್ಲಿಷ್ ನಾಲೆಜ್ ಎಲ್ಲ ಬೆಳೆಸೋಣ. ಒಳ್ಳೆ ರೀತಿ ಕಲಿತಾರೆ. ನಾವು ಇಂಗ್ಲಿಷ್ ಬೆಳ್ಸೋಕ್ಕೋಸ್ಕರ ಅವ್ರಿಗೆ ಒಳ್ಳೆ ರೀತಿ ನಾವು ಪ್ರೋತ್ಸಾಹ ಕೊಡ್ತೀವಿ. ನಮ್ಮ ಗೋಪಿ ಅಣ್ಣನು ಅವ್ರಿಗೆ ಒಳ್ಳೆ ರೀತಿ ಇಂಗ್ಲಿಷ್ ಟೀಚರ್ನ ಆಯ್ಕೆ ಮಾಡೋಣ ಅಂತ ಹೇಳಿದ್ದಾರೆ. ನಮ್ಮ ಹುಡುಗರು ಹೇಳಿದ್ದಾರೆ. ದಯವಿಟ್ಟು ಯಾರು ಸರ್ಕಾರಿ ಶಾಲೆ ಬಿಟ್ಟು ಇಂಗ್ಲಿಷ್ ಶಾಲೆಗೆ ಹೋಗಕ್ ಬಿಡಬೇಡಿ. ನಾವೆಲ್ಲರೂ ಸಪೋರ್ಟಿವ್ ಆಗಿರ್ತೀವಿ. ಸುಮ್ಮನೆ ಅಲ್ಲಿ ಹೋಗಿ ದುಡ್ಡು ವೇಸ್ಟ್ ಮಾಡಬೇಡಿ. ನಿಮ್ಮ ಮಕ್ಕಳಿಗೆ ಇಲ್ಲೇ ಟೈಮ್ ಕೊಡಿ, ನಾವು ಟೈಮ್ ಕೊಡ್ತೀವಿ. ಒಳ್ಳೆ ರೀತಿ ಮಾಡೋಣ ಅಂತ ಎರಡು ಮಾತು ಹೇಳ್ತೀನಿ. ಧನ್ಯವಾದಗಳು.